ಕೇರಳದಲ್ಲಿ ಕನ್ನಡ ಮಾಧ್ಯಮದ ಶಾಲೆಗಳಲ್ಲಿ ಕೇರಳದ ಗಡಿ ಪ್ರದೇಶದಲ್ಲಿ ಇರ್ತಕ್ಕಂಥ ಕನ್ನಡ ಶಾಲೆಗಳಲ್ಲಿ ಮಲಯಾಳಮ್ಮನ್ನು ಕಡ್ಡಾಯಗೊಳಿಸಿರ್ತಕ್ಕಂಥದರ ಬಗ್ಗೆ ಕಾಂಗ್ರೆಸ್ಸಿನ ನೀತಿ ಏನು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಟ್ವೀಟ್ ಮಾಡಿದ್ದಾರೆ ನಾನು ಅಭಿನಂದಿಸ್ತೇನೆ ಈ ಥರ ನಮ್ಮ ಕನ್ನಡಿಗರ ಮೇಲೆ ಮಲಯಾಳಮ್ಮನ್ನು ಕಲೀಲೇಬೇಕು ಅಂತ ಕಡ್ಡಾಯಗೊಳಿಸಿರತಕ್ಕಂಥದ್ದನ್ನು ಹೇರಿಕೆ ಮಾಡಿರ್ತಕ್ಕಂಥದ್ದನ್ನು ಸಿದ್ದರಾಮಯ್ಯ ಅವರು ಟ್ವೀಟ್ ಮಾಡಿದ್ದಾರೆ ಖಂಡಿಸಿದ್ದಾರೆ ನಾನು ಕೇಳೋದಕ್ಕೆ ಬಯಸ್ತೇನೆ ಮಾತೆತ್ತಿದರೆ ವೇಣುಗೋಪಾಲ್ ಅವರು ಮಾತಾಡ್ತಾರೆ ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾರೆ ಟ್ವೀಟ್ ಮಾಡ್ತಾ ಟ್ವೀಟ್ ಮಾಡ್ತಾರೆ ಇದರ ಬಗ್ಗೆ ವೇಣುಗೋಪಾಲ್ ಅವರು ಜನರಲ್ ಸೆಕ್ರೆಟ್ರಿ ಎ ಐ ಸಿ ಸಿ ಏನು ಕಾಂಗ್ರೆಸ್ಸಿನ ನೀತಿ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾತಾಡಿ ಕಾಂಗ್ರೆಸ್ಸಿನ ಸ್ಟ್ಯಾಂಡ್ ಸ್ಟ್ಯಾಂಡ್ ಏನು ದ್ವಿಮುಖ ನೀತಿನ ಅನ್ನುವಂಥದ್ದನ್ನು ಸ್ಪಷ್ಟಪಡಿಸಬೇಕು ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ ಈ ರೀತಿ ಕನ್ನಡಿಗರ ಮೇಲೆ ಮಲಯಾಳಂ ಭಾಷೆಯನ್ನು ಹೇರ್ತಕ್ಕಂಥದ್ದು ಸರಿಯಲ್ಲ ಈ ಕುರಿತಂತೆ ಕಾಂಗ್ರೆಸ್ ಸರ್ಕಾರ ಸ್ಪಷ್ಟವಾಗಿರ್ತಕ್ಕಂಥ ನಿರ್ಧಾರವನ್ನು ತಿಳಿಸ್ಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ ಒಂದೇದು ಇನ್ನು ಎರಡನೇದು ಹುಬ್ಬಳ್ಳಿಯಲ್ಲಿ ನಮ್ಮ ಸುಜಾತ ಸುಜಾತ ಅವರನ್ನ ಬಿ ಜೆ ಪಿ ಕಾರ್ಯಕರ್ತೆಯನ್ನ ಪೊಲೀಸರೇನೆ ಅವರನ್ನು ವಿವಸ್ತ್ರಗೊಳಿಸಿ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗಿರ್ತಕ್ಕಂಥದ್ದು ಅತ್ಯಂತ ಮಾನವ ಸಮಾಜ ತಲೆ ತಗ್ಗಿಸ್ತಕ್ಕಂಥ ವಿಷಯ ಇದೊಂದು ಅನಾಗರಿಕ ಸಮಾಜದ ಲಕ್ಷಣ ಇದು ಈ ತರ ಮಾಡ್ತಕ್ಕಂಥದ್ದು ಕಾಂಗ್ರೆಸ್ ಕಚೇರಿಗಳಾಗಿದ್ದಾವೆ ಕರ್ನಾಟಕ ರಾಜ್ಯದಲ್ಲಿ ಪೊಲೀಸ್ ಠಾಣೆಗಳು ಅಂತಕ್ಕಂಥದ್ದು ಆದ್ರಿಂದ ಮುಖ್ಯಮಂತ್ರಿಗಳು ಮತ್ತು ಹೋಮ್ ಮಿನಿಸ್ಟರ್ ಯಾರು ಆ ಪೊಲೀಸರು ಈ ಮ ಈ ವಿಷಯದಲ್ಲಿ ಸಹಭಾಗಿಗಳಾಗಿದ್ದಾರೆ ನಮ್ಮ ಸುಜಾತ ಬಿಜೆಪಿ ಕಾರ್ಯಕರ್ತೆಯನ್ನ ವಿವಸ್ತ್ರಗೊಳಿಸಿದ್ದಾರೆ ಆ ಪೊಲೀಸರನ್ನು ವಜಾಗೊಳಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಆಗ್ರಹ ಪಡಿಸ್ತೇನೆ ಇದೊಂದು ಇಡೀ ಮಾನವ ಸಮಾಜಕ್ಕೆ ಒಂದು ಘೋರ ಅಪಮಾನ ಮಾಡಿರ್ತಕ್ಕಂಥ ಘಟನೆ ಇದು ಇದೊಂದು ಅನಾಗರಿಕ ಸಮಾಜದ ಸಮ ಸಮಾಜ ಅನ್ನೋದರ ಕಡೆಗೆ ಯಾವ ಅನಾಗರಿಕನೂ ಕೂಡ ಈ ಥರ ಮಾಡೋದಿಲ್ಲ ಯಾವ ಪ್ರಶು ಪ್ರಾಣಿಗಳು ಕೂಡ ಈ ಥರ ಮಾಡೋದಿಲ್ಲ ಆದ್ರಿಂದ ಕೂಡಲೇ ಮುಖ್ಯಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ಆ ಪೊಲೀಸರು ಯಾರಿದ್ದಾರೆ ಅವ್ರನ್ನ ವಜಾಗೊಳಿಸ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಪಡಿಸ್ತೇನೆ ರಾಜ್ಯಾದ್ಯಂತ ಭಾರತೀಯ ಜನತಾ ಪಾರ್ಟಿ ಅವ್ರನ್ನ ವಜಾಗೊಳಿಸ್ಬೇಕು ಅಂತೇಳಿ ಪಡಿಸ್ತಾ ಮತ್ತು ವಿವಸ್ತ್ರಗೊಳಿಸಿರ್ತಕ್ಕಂಥ ನಮ್ಮ ಸುಜಾತ ಅವರಿಗೆ ಏನು ಮಾನಹಲ್ಲೆ ಆಗಿದೆ ಮಾನ ಭಂಗ ಆಗಿದೆ ಈ ವಿಷಯಕ್ಕೆ ಕುರಿತಂತೆ ಪರಿಹಾರವನ್ನು ನೀಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಪಡಿಸ್ತೇನೆ